ವೇದಿಕೆ ಮೇಲೆ ಕುಳಿತಿರುವಂಥ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವಂಥ ಗಣ್ಯರಿಗೆ, ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ, ಪೋಷಕರಿಗೆ, ಮಾಧ್ಯಮ ಮಿತ್ರರಿಗೆ ಶ್ರೀ ನಾದ ನರ್ತನ ಟ್ರಸ್ಟ್ ದಶಮಾನೋತ್ಸವ ಮತ್ತು ಸಾಧಕರ ಚೇತನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಶ್ರೀ ನಾದ ನರ್ತನ ಶಾಲೆಯು ಸತತ ಹತ್ತು ವರ್ಷಗಳಿಂದ ನಮ್ಮ ಸಂಸ್ಕೃತಿಯಾದ ನೃತ್ಯ ಸಂಗೀತದಲ್ಲಿ ಸೇವೆಯನ್ನು ತೊಡಗಿಸ್ಕೊಂಡು ಬಂದಿದ್ದೇವೆ. ಹಾಗೆ ನಮ್ಮ ಸಂಸ್ಕೃತಿಯಾದ ಶಾಸ್ತ್ರೀಯ ಸಂಗೀತ ಮತ್ತು ಭರತನಾಟ್ಯ ಎಲ್ಲೆಡೆ ಪಸರಿಸುವ ಉದ್ದೇಶದಿಂದ ಪ್ರಾರಂಭಗೊಂಡಿದ್ದು ತಮ್ಮೆಲ್ಲರ ಕಲಾರಸಿಕ ತಮ್ಮಂತಹ ಕಲಾರಸಿಕರಿಂದ ಪುಷ್ಟಿಗೊಂಡಿದೆ. ಈವರೆಗೂ ನಮ್ಮ ಶಾಲೆಯಿಂದ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಎಸ್ ಎಲ್ ಸಿ ಬೋರ್ಡ್ ವತಿಯಿಂದ ಆಯೋಜಿಸಲಾಗಿದ್ದ ಭರತನಾಟ್ಯ ಹಾಗೂ ಸಂಗೀತ ಪರೀಕ್ಷೆಯಲ್ಲಿ ಪರೀಕ್ಷೆಗಳಲ್ಲಿ ಉನ್ನತಿ ಉತ್ತ ಉನ್ನತ ಸ್ಥಾನದಲ್ಲಿ ದರ್ಜೆಯನ್ನು ಉತ್ತೀರ್ಣರಾಗಿದ್ದಾರೆ. ಹಾಗೂ ಸುಮಾರು ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಗಂಧರ್ವ ಮಹಾವಿಶ್ವವಿದ್ಯಾಲಯ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯೋಜಿಸಲಾಗಿದ್ದ ಭರತನಾಟ್ಯ ಪರೀಕ್ಷೆಯಲ್ಲಿ ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಹಾಗೂ ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ಶಿಕ್ಷಕಿಯಾದ ಶ್ರೀ ಸುಪ್ರಿಯಾ ವೈಕುಮಾರ್ ಅವರು ಶಿಕ್ಷಣದಲ್ಲಿ ಅವರು ಬಿ ಇ ಪದವೀಧರರಾಗಿದ್ದರು. ಕಲೆಯಲ್ಲಿ ಸೇವೆ ಸಲ್ಲಿಸಬೇಕೆಂದು ಅವರು ಕಲಾ ತಾಯಿಯ ಸೇವೆಯನ್ನು ವೃತ್ತಿಯನ್ನಾಗಿ ಮಾಡಿಸಿಕೊಂಡಿದ್ದಾರೆ.
ಆ, ಇವಾಗ ಕಾರ್ಯಕ್ರಮ ನೋಡಿದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಕ್ಕಳದು ತುಂಬಾ ಖುಷಿ ಆಯ್ತು. ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಮುಂದೆ ಬೆಳೀತಾ ಇದೆ ನಾವು ಇರೋ ಟೈಮಲ್ಲಿ, ಅಂದ್ರೆ ನಾವು ಚಿಕ್ಕವರಿದ್ದಾಗಿಂತಲೂ ಇವಾಗ ತುಂಬಾ ಮುಂದೆ ಬೆಳೀತಾ ಇದೆ ಅಂತ ನನ್ಗೆ ಅನಿಸ್ತದೆ. ಭಾರತೀಯ ಸಂಸ್ಕೃತಿ, ಆ ಭರತನಾಟ್ಯ ಆಗ್ಲಿ, ಜಾನಪದ, ಕ್ಲಾಸಿಕ್, ಶಾಸ್ತ್ರೀಯ ಹಾಡುಗಳು ಎಲ್ಲ ಹುಡುಗರು ತುಂಬಾ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಆ ಆ ಮಕ್ಕಳ ಗುರುಗಳಿಗೂ ಹಾಗೂ ತಂದೆ ತಾಯಿಗೆ ಆ, ಹೃತ್ಪೂರ್ವಕ ಅಭಿನಂದನೆಗಳು ಮತ್ತೆ ಧನ್ಯವಾದಗಳು.
ಆರಾಧ್ಯ ಗುರುಗಳಾದಂಥ ವೆಂಕಟಾಚಲರನ್ನ, ದತ್ತಾತ್ರೇಯರನ್ನ, ಶ್ರೀಧರರನ್ನ ಮನದಲ್ಲಿ ಸ್ಮರಣೆ ಮಾಡುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಮಾತನ್ನ ಆರಂಭಕ್ಕಿಂತ ಮುಂಚೆ ಕಾರ್ಯಕ್ರಮದ ಸಂಘಟಕರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ತಮ್ಮೆಲ್ಲರಿಗೂ ಮೊದಲು ಕ್ಷಮೆಯನ್ನು ಯಾಚಿಸ್ತೇನೆ. ಯಾಕಂದ್ರೆ ನಿಮ್ಮ ನಿಗದಿತ ಸಮಯಕ್ಕೆ ನಾನು ತಡವಾಗಿ ಬಂದಂಥವನು, ಕಾರಣಾಂತರಗಳಿಂದ ತಡವಾದರೂ ಬಹಳ ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಬಂದು ಸೇರ್ಕೊಂಡಿದ್ದೇವೆ ಅನ್ನುವಂಥ ಭರವಸೆ ನಮ್ಗೆ ಯಾವಾಗ ಬಂತು ಅಂತಂದ್ರೆ, ಇಲ್ಲಿ ಕೇವಲ ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಅವರ ತಂದೆ ತಾಯಿಯದರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಮಾಡಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಅಂತಂದ್ಮೇಲೆ ಇದು ನಿಜವಾದ ದಶಮಾನೋತ್ಸವದ ಸಂಭ್ರಮ ಅಂತ ನನ್ಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಒಂದು ಮಗುವಿಗೆ ಸರ್ಟಿಫಿಕೇಟ್ ವೇದಿಕೆಯ ಮೇಲೆ ಕೊಡ್ತಾ ಇದ್ದಾರೆ ಅಂತಂದಾಗ ಕೆಳಗೆ ಕೂತಂತ ಎರಡು ಮುಖಗಳಲ್ಲಿ ಮಂದಹಾಸ ಆರಂಭ ಆಗುತ್ತೆ, ಯಾಕಂದ್ರೆ ನನ್ನ ಮಗು ವೇದಿಕೆ ಮೇಲೆ ಬಂದಿದೆ ಅಂತ. ಇಂತಹ ನಗುಮುಖದ ಮೊಗಗಳನ್ನು ಕೂಡ ವೇದಿಕೆಗೆ ಕರೆದು ಸನ್ಮಾನ ಮಾಡ್ತೀವಿ ಅನ್ನುವಂಥ ಆಲೋಚನೆ ಇದೆಯಲ್ಲ, ಇದು ನಿಜವಾದ ಅದ್ಭುತವಾದಂಥದ್ದು. ಮತ್ತು ಪ್ರೀತಿಯ ಪೋಷಕ ವರ್ಗದಲ್ಲಿ ನನ್ನದೊಂದು ಕಳಕಳಿಯ ವಿನಂತಿಯನ್ನ ತಿಳಿಸ್ಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಸುಪ್ರಿಯಾ ಅವರು ಬಂದು ಕರೆದಾಗ್ಲಿಂದ ನಾನು ಅಂದುಕೊಳ್ತಾ ಇದ್ದೆ. ಇವತ್ತು ನಮ್ಮ ಮನೆಯ ಮಕ್ಕಳಿಗೆ ನಾವು ಸುಮಾರೊಂದು ಐದು ವರ್ಷ ಆಯ್ತು ಅಂತಂದ ತಕ್ಷಣ ಎಲ್ ಕೆ ಜಿ ಅಡ್ಮಿಷನ್ ಅನ್ನ ಮಾಡ್ತೇವೆ. ಅದಾದ್ಮೇಲೆ ಅವರು ಶಿಕ್ಷಣವನ್ನು ಶುರು ಮಾಡ್ತಾರೆ. ಆ ಶಿಕ್ಷಣದ ಭಾರದ ಮಧ್ಯದಲ್ಲಿ ಭರತನಾಟ್ಯವನ್ನೋ, ಸಂಗೀತವನ್ನೋ, ಚಿತ್ರಕಲೆಯನ್ನೋ, ನಟನೆಯನ್ನೋ ಯಾವುದನ್ನೋ ಕಲಿಸುವಂತ ಪ್ರಯತ್ನ ಮಾಡ್ತೇವೆ. ಆದ್ರೆ ಈಗೊಂದು ಹೊಸ ಆಲೋಚನೆ ಆರಂಭ ಆಗಿದೆ. ನಾನು ಒಂದು ದಂಪತಿಗಳು ಈ ಪ್ರಯತ್ನ ಮಾಡ್ತಾ ಇದ್ದಿದ್ದನ್ನ ನೋಡಿದ ಮೇಲೆ ನಿಮ್ಮ ಮುಂದೆ ಅದನ್ನ ತಿಳಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಎರಡು ಜನ ಪ್ರಜ್ಞಾವಂತ ದಂಪತಿಗಳು ತಮ್ಮ ಮಕ್ಕಳನ್ನ ಶಾಲೆಗೆ ಅಡ್ಮಿಷನ್ ಮಾಡಿಸ್ಲಿಲ್ಲ. ಅವರು ತಮ್ಮ ಮನೆಯ ಮಕ್ಕಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಎಲ್ಲ ವಿಷಯಗಳನ್ನ ಅವರೇ ಮನೆಯಲ್ಲಿ ಪಾಠ ಮಾಡ್ತಾ ಆ ಮಕ್ಕಳನ್ನ ಭರತನಾಟ್ಯಕ್ಕೆ ಸೇರಿಸಿದ್ದಾರೆ, ಚಿತ್ರಕಲೆಗೆ ಸೇರಿಸಿದ್ದಾರೆ, ನಟನೆಗೆ ಸೇರಿಸಿದ್ದಾರೆ, ಸ್ವಿಮ್ಮಿಂಗಿಗೆ ಸೇರಿಸಿದ್ದಾರೆ, ಬ್ಯಾಡ್ಮಿಂಟನ್ಗೆ ಸೇರಿಸಿದ್ದಾರೆ. ಈ ಐದು ಕಲೆಗಳ ಜೊತೆಗೆ ಶಿಕ್ಷಣವನ್ನು ಅವರೇ ಪಾಠ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು ಅಂತಂದ್ರೆ, ಹದಿನೈದು ವರ್ಷ ಪ್ರಾಯಕ್ಕೆ ಆ ಮಗು ಬರುವಾಗ ಆ ಮಗುವಿನ ಮುಂದೆ ಒಂದು ಆಪ್ಷನ್ ಇಡ್ತಾರಂತೆ. ಅದೇನು ಅಂತಂದ್ರೆ, ನೀನು ನಾವು ಕಲಿಸಿದಂತ ಐದು ವಿದ್ಯೆಗಳ ಜೊತೆಗೆ ಶಿಕ್ಷಣ ಇದೆ, ಈ ಆರರಲ್ಲಿ ನಿನಗೆ ಯಾವುದ್ರಲ್ಲಿ ಆಸಕ್ತಿ ಇದೆ, ನೀನ್ ಯಾವುದ್ರಲ್ಲಿ ಜೀವನ ಕಟ್ಟಿಕೊಳ್ತೀಯ ಅದರ ಕಡೆಗೆ ಹೋಗ್ಬೋದು. ನೀನ್ ಭರತನಾಟ್ಯವನ್ನು ಕಂಟಿನ್ಯೂ ಮಾಡ್ತೀಯ ಅಂದ್ರೆ ಅದನ್ನು ಮಾಡಬಹುದು, ಅಥವಾ ಶಿಕ್ಷಣವನ್ನೇ ಕಂಟಿನ್ಯೂ ಮಾಡ್ಕೊಂಡು ಜೀವನೋಪಾಯಕ್ಕೆ ಬದುಕಬೇಕು. ಯಾವ ಕಲೆಗಳು ನಿನ್ನ ಜೊತೆಗೆ ಇಲ್ಲ ಅಂತಂದಾಗ ಮಾತ್ರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ನೀನು ಬರೆದು ಅದಾದ್ಮೇಲೆ ಕಾಮರ್ಸಿಗೆ ಹೋಗ್ತೀಯೋ, ಆರ್ಟ್ಸಿಗೆ ಹೋಗ್ತೀಯೋ, ಸೈನ್ಸಿಗೆ ಹೋಗ್ತೀಯೋ, ಜೀವನವನ್ನು ಮಾಡು ಅಂತ ಹೇಳುವಂಥದ್ದು. ಇಂತಹ ಹೊಸ ಆಲೋಚನೆಗಳು ನಮ್ಮ ಪಾಲಕ ವರ್ಗದ ಮಧ್ಯದಲ್ಲಿ ಬರ್ತಾ ಇರೋದು ನಮಗೆ ಅತ್ಯಂತ ಹೆಮ್ಮೆ ಪಡುವಂತ ವಿಷಯ. ಯಾಕೆ ಅಂತಂದ್ರೆ, ಕಲಾವಿದರಾಗುವಂಥವರು ಯಾವುದೇ ಕಾಲೇಜ್.
ಆ ಅದಮ್ಯ ಚೇತನ ನಮಗೆ ಕೂಡ ಚೇತನವನ್ನ ನೀಡಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತೇನೆ.
ವೇದಿಕೆ ಮೇಲಿರುವಂತಹ ಶ್ರೀ ಅಜಿತ್ ಜಿ ವೇದರ್ಷಿ ಸತ್ಸಂಗ ಗುರೂಜಿಯವರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ವಿಶ್ವನಾಥ್ ಗೌಡರು ಮತ್ತು ಈಗಾಗಲೇ ವೀರ್ ಸಾಮಂತ್ ಅವರು ಅರ್ಜೆಂಟ್ ಕಾರ್ಯಕ್ರಮದಿಂದ ಹೋಗ್ಬೇಕು ಅಂತ ಹೇಳಿ ಹೊರಟರು. ಅವ್ರಿಗೂ ಕೂಡ ನಾನು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದವನ್ನು ತಿಳಿಸ್ತೀನಿ. ವಿಶೇಷವಾಗಿ ಎಲ್ಲ ವೇದಿಕೆ ಮೇಲಿರೋ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ದಶಮಾನೋತ್ಸವ ಶ್ರೀ ನಾದ ನರ್ತನ ಟ್ರಸ್ಟ್ ಹೆಜ್ಜೆ ನಾದ ಏನು ಆದರ್ಶ ದಂಪತಿಗಳಾದಂಥ ಧ್ರುವ ನಾರಾಯಣ ಅವರು ಮತ್ತು ಸುಪ್ರಿಯಾ ಮೇಡಮ್ ನಿಜವಾಗ್ಲೂ ಒಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನನ್ನ ಹತ್ರ ಫಿಲಮ್ ಪಾರ್ಕಿಗೆ ಬಂದಾಗ ಮಾಡಿ ನನ್ನ ಕಡೆಯಿಂದ ಏನಾಗುತ್ತೆ ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಅವರು ನಿಮ್ಮ ಅಧ್ಯಕ್ಷತೆಯಲ್ಲೇ ಮಾಡೋಣ ಸರ್ ಅಂತ ಹೇಳಿದರು. ನಿಜವಾಗ್ಲೂ ಇವತ್ತು ಒಂದು ಸಾಧಕರ ಚೇತನ ಪ್ರಶಸ್ತಿ ನೀಡಿ ಉತ್ತಮ ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸಿರುವಂತಹ ಸಾಧಕರಿಗೆ ಸನ್ಮಾನ ಮಾಡೋದ್ರ ಜೊತೆಗೆ ಅದ್ಭುತವಾಗಿ ನೃತ್ಯ ಮಾಡಿದಂಥ ಮಕ್ಕಳುಗಳಿಗೆ, ಪೇರೆಂಟ್ಸ್ಗಳು ಇವತ್ತೋಗಿ ದೃಷ್ಟಿ ತೆಗಿಬೇಕು ಆ ರೇಂಜ್ಗೆ ಮಕ್ಕಳು ಕೂಡ ನಾನು ಸ್ಟಾರ್ಟಿಂಗಿಂದ ನೋಡಿದೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ವೇದಿಕೆಗಳು ಸಾಕಷ್ಟು ಸೃಷ್ಟಿಯಾಗಬೇಕು. ಯಾಕೆಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡೋಂಥ ಕಾರ್ಯಕ್ರಮಗಳನ್ನ ಎಲ್ಲದೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ಇಂಥ ನಾದನರ್ತನ ಟ್ರಸ್ಟ್ನಲ್ಲಿ ನಾವೆಲ್ಲ ಸಹಕಾರ ಮಾಡಬೇಕು. ವೇದಿಕೆಯಲ್ಲಿರೋ ಗಣ್ಯರು ಕೂಡ ಸಹಕಾರ ಮಾಡಿ ಆ ಸಂಸ್ಥೆನ ಬೆಳೆಸಬೇಕು ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನಮ್ಮ ಪೇರೆಂಟ್ಸ್ಗಳಿಗೆ ಮತ್ತು ಎಲ್ಲ ಇವತ್ತಿನ ದಿನ ಪ್ರಶಸ್ತಿ ಪಡೆದಂಥವ್ರಿಗೆ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತು ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆದರೆ ನಮ್ಮ ಮೊದಲನೇದು ನಮ್ಮ ಪೂಜ್ಯ ಗುರುಗಳ ಬಗ್ಗೆ ನಾನು ಮಾತಾಡ್ತೀನಿ. ಅವಧೂತರವರು ಎಲ್ಲೂ ಹೇಳ್ಕೊಳ್ಳೋದಿಲ್ಲ. ಸಾಕಷ್ಟು ಮಂತ್ರಿ, ಮುಖ್ಯಮಂತ್ರಿಯಿಂದ, ಎಂ ಪಿಗಳಿಂದ ಪ್ರತಿಯೊಬ್ಬರು ಅವ್ರ ಹತ್ರ ಬರ್ತಾರೆ.
ನಮನಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಕೂತಿರುವ ನನ್ನ ಗುರುಗಳ ಕಾಲಿಗೆ ನಮಸ್ಕಾರಗಳನ್ನು ಹೇಳುತ್ತಾ, ನನ್ನ ಸ್ನೇಹಿತನಾದ ಚಂದ್ರು ಅವರಿಗೂ ನಮನಗಳನ್ನು ಸಲ್ಲಿಸುತ್ತಾ, ಹಾಗೆ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಮುಂದೆ ಕೂತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತು ಪೋಷಕ ವರ್ಗದವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಕಲಾವಿದರನ್ನ ತಯಾರಿ ಮಾಡ್ತಿರೋರು ಇವರು, ಇವರಿಬ್ರು ಆ ಕಲಾವಿದರನ್ನ ತಯಾರಿ ಮಾಡ್ತಿರೋರು, ಅದಕ್ಕೆ ಸಪೋರ್ಟ್ ಮಾಡ್ತಿರೋರು ನೀವೆಲ್ಲ ಪೋಷಕರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಈ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತಾ.
ಒಂದು ಕ್ಷಣದಲ್ಲಿ ನಾವು ಆಶಿಸ್ತೇವೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಶ್ರೀಯುತ ಚಂದ್ರಶೇಖರ್ ಎಚ್ ಎನ್ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಕಾರ್ಯಕ್ರಮದ ಬೆನ್ನೆಲುಬು ಅಂತಾನೆ ಹೇಳ್ಬೋದು. ನಾದ ನರ್ತನ ಟ್ರಸ್ಟ್ ನ ಈ ಒಂದು ಹೆಜ್ಜೆ ನಾದ ಉತ್ಸವಕ್ಕೆ ಸಾರಥಿ ನಮ್ಮ ಶ್ರೀ ಗಂಡಸಿ ಸದಾನಂದ ಸ್ವಾಮಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ನಾವು ಅಭಿನಂದಿಸೋಣ. ಮನ ಹಾಗೂ ಡಾಕ್ಟರ್ ಕೃಷ್ಣ ಟಿ ಅಧ್ಯಕ್ಷರು, ಬೃಹತ್ ಕರ್ನಾಟಕ.
ಒಂದು ಜೋರಾದ ಚಪ್ಪಾಳೆ ಬರ್ಲಪ್ಪ ನಮ್ಮ ಮುಖ್ಯ ಅತಿಥಿಗಳಿಗೆ ಎಲ್ಲರಿಗೂ. ಉದ್ಭವ ಕಲಾವಿದರು, ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಹಾಗೂ ಶ್ರೀಯುತ ಲೋಕ್ದೀಪ್ ಸರ್, ದಯಮಾಡಿ ಅವರಿಗೂ ಕೂಡ ನಮ್ಮ ನಾದನರ್ತನ ಟ್ರಸ್ಟ್ ವತಿಯಿಂದ ಪ್ರೀತಿಯ ಸನ್ಮಾನ. ಶ್ರೀಯುತ ಸಂತೋಷ್ ಕಶ್ಯಪ್ ಅವರು,
ಇಬ್ಬರು ಬರಬೇಕು, ಯಾಕಂದ್ರೆ ರಾಜು ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ತಾವು.
ಶ್ರೀ ನಾದನರ್ತನ ಟ್ರಸ್ಟ್ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಹಿರಿಯರಿಂದ ಆಶೀರ್ವಾದ. ನಿಮ್ಮ ನಾದನರ್ತನ ಟ್ರಸ್ಟ್ ಮುಂದೆ ಇನ್ನಷ್ಟು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆಯಲಿ ಮ್ಯಾಮ್. ನಿಮ್ಮ ಒಂದು
ನಮ್ಮ ನಿರೂಪಕರು ಬೃಂದಾ ವೀರೇಶ್ ಅವ್ರಿಗೊಂದು ಜೋರ ಚಪ್ಪಾಳೆ ಬರಬೇಕು. ದಯಮಾಡಿ ಕೂತ್ಕೊಳ್ಳಿ, ನಿಮಗೂ ಕೂಡ ನಮ್ಮ ನಾದನರ್ತನ ವತಿಯಿಂದ ಸನ್ಮಾನ ಇದೆ. ಇಷ್ಟು ಹೊತ್ತು ನೀವೇನ್ ಕಾರ್ಯಕ್ರಮ ನೋಡಿದ್ರೆ ಅದನ್ನ ಅದ್ಭುತವಾಗಿ ನಿರೂಪಣೆ ಮಾಡಿದಂತಹ ಬೃಂದಾ ವೀರೇಶ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಬರಬೇಕು. ಭೋಜನದ ವ್ಯವಸ್ಥೆ ಇದೆ, ದಯಮಾಡಿ ಈ ಕಾರ್ಯಕ್ರಮದ ನಂತರ ತಾವೆಲ್ಲರೂ ಭೋಜನವನ್ನು ಸ್ವೀಕರಿಸಿ ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ.
ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಒಂದು ವಿಶೇಷ ಕಳೆಯನ್ನ ತಂದ್ಕೊಟ್ಟಿದ್ದೀರಾ. ನಿಮ್ಮ ಒಂದು ಸಹಕಾರ ಇದೇ ರೀತಿ ಇರ್ಲಿ. ಮಾಧ್ಯಮ ಮಿತ್ರರಿಗೆ ನಾದನರ್ತನ ಟ್ರಸ್ಟ್ ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಅವರಿಗೆ ಪ್ರೀತಿಯ ಸನ್ಮಾನ, ಪ್ರೀತಿಯ ಸನ್ಮಾನ. ನಿಜವಾಗ್ಲೂ ಇದು ಒಂದು ಸಂತೋಷದ ಕ್ಷಣ ಅಂತಾನೆ ಹೇಳ್ಬೋದು. ಎಲ್ಲ ಪೋಷಕರು ಕೂಡ, ಹೆತ್ತ ತಂದೆ ತಾಯಿಗಳು ಬಯಸುವುದು ತಮ್ಮ ಮಕ್ಕಳ ಅಭಿವೃದ್ಧಿಯನ್ನ. ಈ ಒಂದು ಅಭಿವೃದ್ಧಿ, ಈ ಒಂದು ಸಂತೋಷದ ಕ್ಷಣಕ್ಕೆ ಸಾಕ್ಷಿಯಾಗಿರತಕ್ಕಂತಹ ಈ ಹಿರಿಯ ಜೀವಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ.
ನಮಸ್ಕಾರ, ನನ್ನ ಹೆಸರು ಧ್ರುವನಾರಾಯಣ, ನಾದನರ್ತನ ಟ್ರಸ್ಟ್ ಅಧ್ಯಕ್ಷರು. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಶ್ರೀ ನಾದನರ್ತನ ಟ್ರಸ್ಟ್ನ ದಶಮಹೋತ್ಸವ ಸಮಾರಂಭದಂದು ವಿಜೃಂಭಣೆಯ ಕಾರ್ಯಕ್ರಮ ಜರುಗಿದೆ. ಹಾಗೂ ಸಾಧಕ ಚೇತನ ಪ್ರಶಸ್ತಿ ಕೂಡ ಪ್ರಶಸ್ತಿದಾರರು ಬಂದು ಪ್ರಶ ಪ್ರಶಸ್ತಿ ಸ್ವೀಕಾರ ಮಾಡಿ ತುಂಬ ಖುಷಿ ಪಟ್ಟಿದ್ದಾರೆ. ಹಾಗೂ ನಮ್ಮ ಪೋಷಕರೆಲ್ಲ ನಮಗೆ ತುಂಬ ಸಹಕಾರ ನೀಡಿದ್ದಾರೆ.
ಆ, ಈ ದಿನ ತುಂಬ ಸೊಗಸಾಗಿ ಕಾರ್ಯಕ್ರಮ ನಡೆಸಿಕೊಟ್ಟ ನಮ್ಮ ಅಧ್ಯಕ್ಷ ಗಣ ಆ, ಆ, ಕಾರ್ಯಕ್ರಮದ ಅಧ್ಯಕ್ಷರಾದ ಗಣೇಶಿ ಸದಾಶಿವಾನಂದ ಅವರು, ವೇದಿಕೆ ಸದಾನಂದ ಸ್ವಾಮಿ ಅವರು ಅಧ್ಯಕ್ಷರಾಗಿ ನಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಹಾಗೂ ಗುರುಜಿಗಳಾಗಿದ್ದರ ಗುರು- ಗುರುಜಿಗಳಿದ್ರು ಹಾಗೂ ತುಂಬ ಗಣ್ಯದ ಗಣ್ಯರ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಒಂದು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನಾನು ಸುಪ್ರಿಯಾ ಎ. ನಾನು ಇಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸಂಸ್ಕೃತಿಯಾದಂತಹ ಭರತನಾಟ್ಯ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತನ ನ್ಯೂ ಯಂಗ್ ಜನ್ರೇಷನಲ್ಲಿ ನಾವು ಬೀಜ ಬಿತ್ತೋ ಪ್ರಯತ್ನನ ಪಡ್ತಾ ಇದ್ದೀವಿ. ಎಲ್ಲರೂ ತುಂಬ ಸಹಕಾರ ಮಾಡ್ತಾ ಇದ್ದಾರೆ ನಮಗೆ ಪೋಷಕರು. ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. Thank you.